ಸರ್ಕಾರದ ಆದೇಶ ಸಂಖ್ಯೆ ನಗರಾಭಿವೃದ್ಧಿ ಇಲಾಖೆ ಎರಡ್ನೂರ ತೊಂಬತ್ತಾರು, ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಎರಡ್ ಸಾವಿರದ ಇಪ್ಪತ್ತು, ಬೆಂಗಳೂರು, ದಿನಾಂಕ ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು. ಏನು ಆದೇಶ? ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತರ ಸಭೆಯ ವಿಷಯ ಸಂಖ್ಯೆ ಹದಿನೆಂಟರಲ್ಲಿ ಪ್ರಾಧಿಕಾರದ ಬಡಾವಣೆ ಮತ್ತು ಇತರೆ ಉದ್ದೇಶಗಳಿಗೆ ಭೂ ಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಳಿಸದೆ, ಪರಿಹಾರ ನೀಡದೆ ಜಮೀನನ್ನು ಉಪಯೋಗಿಸಿದ ಪ್ರಕರಣಗಳಲ್ಲಿ, ಭೂ ಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಳಿಸದೆ ಅಪೂರ್ಣ ಆಗಿದ್ದಂಥ ಬಡಾವಣೆಗಳು, ಪರಿಹಾರ ನೀಡದೆ ಜಮೀನನ್ನು ಉಪಯೋಗಿಸಿದ ಪ್ರಕರಣಗಳಲ್ಲಿ, ಇವ್ರು ಸ್ವಾಧೀನ ಪಡಿಸ್ಕೊಳ್ದೇನೆ ಏನ್ ಜಮೀನು ಉಪಯೋಗಿಸ್ಕೊಂಡ್ಬಿಟ್ಟಿರ್ತಾರೆ ಅಂತ ಪ್ರಕರಣಗಳಲ್ಲಿ ಶೇಕಡ ಐವತ್ತು ಐವತ್ತು ಅನುಪಾತದಲ್ಲಿ ನಿವೇಶನ ನೀಡುವ ಕುರಿತು ಕೈಗೊಂಡಿರುವ ನಿಯಮಬಾಹಿರ ನಿರ್ಣಯವನ್ನು ಕರ್ನಾಟಕ ನಗರಾಭಿವೃದ್ಧಿ ಪ್ರಾಧಿಕಾರ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೇಳರ ಕಲಂ ಅರವತ್ತೇಳರಡಿಯಲ್ಲಿ ಪ್ರದತ್ತವಾದ ಅಧಿಕಾರದನ್ವಯ ರದ್ದುಪಡಿಸಿ ಆದೇಶಿಸಿದೆ.
ಸಿದ್ದರಾಮಯ್ಯನವ್ರಿಗೆ ಅನ್ವಯಿಸ್ತದೆ.
ಇದು ಸಿದ್ದರಾಮಯ್ಯ ಅವರಿಗೂ ಅನ್ವಯಿಸ್ತದೆ, ರಾಜ್ಯದ ಎಲ್ಲರಿಗೂ ಕೂಡ ಅನ್ವಯಿಸ್ತದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇದು ರದ್ದಾಗತ್ತೆ.
ಇವ್ರ ಸರ್ಕಾರನೇ ಮಾಡಿರೋದು.
ಈಗ ನಮ್ಮ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಜೆಪಿ ಸರ್ಕಾರದವ್ರು ನಮಗೆ ಹದ್ನಾಲ್ಕು ಸೈಟ್ಗಳನ್ನ ಕೊಟ್ಟಿದ್ದಾರೆ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ. ಆದೇಶ ಏನಿದೆ ನಾನು ಈಗ ಓದಿದ್ದೇನೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅದು ರದ್ದಾಗತ್ತೆ. ಇವರು ಇಪ್ಪತ್ತ್ ಮೂರರಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಬಿಜೆಪಿಯವರದೇ ನಗರಾಭಿವೃದ್ಧಿ ಪ್ರಾಧಿಕಾರದ ಚೇರ್ಮನ್ ಇದ್ರು ರಾಜೀವ್ ಅನ್ನೋರು, ಅವರೇ ಕೊಟ್ಟಿದ್ದಾರೆ. ನಾವು ಕೊಟ್ಟುವ, ನಮ್ ಸರ್ಕಾರ ಇತ್ತ ಅಂತ ಕೇಳಿದ. ಇದು ರದ್ದಾಗಿರುತ್ತೆ, ಜಾರಿಯಲ್ಲೇ ಇರೋದಿಲ್ಲ. ಹೇಗೆ ಇವರಿಗೆ ಹದ್ನಾಲ್ಕು ಸೈಟ್ಗಳು ಸಿಕ್ಕರು ಸಿಕ್ಕುವು ಅನ್ನುವಂಥದ್ದು ವಿಷಯ ಬಹಳ ಗಂಭೀರವಾಗಿದೆ.